ಗೀತೆಯ 17ನೇ ಅಧ್ಯಾಯವಾದ ಶ್ರದ್ಧಾತ್ರಯ ವಿಭಾಗಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 17, ಶ್ರದ್ಧಾತ್ರಯ ವಿಭಾಗಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಶ್ರದ್ಧೆಯ ಮೂರು ವಿಧಗಳು, ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ, ಮತ್ತು ಅವುಗಳ ಪ್ರಭಾವವನ್ನು ವಿವರಿಸುತ್ತದೆ. ಇದು ಆಹಾರ, ಯಜ್ಞ, ತಪಸ್ಸು ಮತ್ತು ದಾನಗಳ ಮೇಲಿನ ಶ್ರದ್ಧೆಯ ಪರಿಣಾಮಗಳನ್ನು ಸಹ ತಿಳಿಸುತ್ತದೆ. 1. ಅರ್ಜುನನ ಪ್ರಶ್ನೆ ಮತ್ತು ಶ್ರದ್ಧೆಯ ವಿಧಗಳು, ಶ್ಲೋಕ 1ರಿಂದ 6. ಅರ್ಜುನನ ಪ್ರಶ್ನೆ, ಶ್ಲೋಕ 1. ಶಾಸ್ತ್ರವಿಧಾನವನ್ನು ತ್ಯಜಿಸಿ ಶ್ರದ್ಧೆಯಿಂದ ಯಜ್ಞ ಮಾಡುವವರ ಸ್ಥಿತಿಯೇನು? ಅವರು ಸಾತ್ವಿಕ, ರಾಜಸಿಕ ಅಥವಾ ತಾಮಸಿಕ ಸ್ಥಿತಿಯಲ್ಲಿರುತ್ತಾರೆಯೇ ಎಂದು ಅರ್ಜುನನು ಕೃಷ್ಣನನ್ನು ಕೇಳುತ್ತಾನೆ. ಶ್ರದ್ಧೆಯ ಮೂರು ವಿಧಗಳು, ಶ್ಲೋಕ 2ರಿಂದ 6. ಸಾತ್ವಿಕ ಶ್ರದ್ಧೆ, ಇದು ಶುದ್ಧ, ಶಾಂತ ಮತ್ತು ಜ್ಞಾನಯುಕ್ತವಾಗಿರುತ್ತದೆ. ದೇವತೆಗಳು, ಸಜ್ಜನರು ಮತ್ತು ಗುರುಗಳಲ್ಲಿ ಶ್ರದ್ಧೆ ಹೊಂದಿರುವುದು ಸಾತ್ವಿಕ ಶ್ರದ್ಧೆಯ ಲಕ್ಷಣ. ರಾಜಸಿಕ ಶ್ರದ್ಧೆ, ಇದು ಆಸೆಯುಕ್ತ, ಚಂಚಲ ಮತ್ತು ಅಹಂಕಾರದಿಂದ ಕೂಡಿರುತ್ತದೆ. ಐಶ್ವರ್ಯ, ಪ್ರತಿಷ್ಠೆ ಮತ್ತು ಫಲದ ಆಸೆಗಾಗಿ ಮಾಡುವ ಕರ್ಮಗಳು ರಾಜಸಿಕ ಶ್ರದ್ಧೆಯ ಲಕ್ಷಣಗಳು. ತಾಮಸಿಕ ಶ್ರದ್ಧೆ, ಇದು ಅಜ್ಞಾನ, ಮೌಢ್ಯ ಮತ್ತು ತಾಮಸಿಕ ಗುಣಗಳಿಂದ ಕೂಡಿರುತ್ತದೆ. ಭೂತ ಪ್ರೇತಗಳ ಆರಾಧನೆ, ಹಿಂಸೆ ಮತ್ತು ಅಶುದ್ಧ ಕರ್ಮಗಳು ತಾಮಸಿಕ ಶ್ರದ್ಧೆಯ ಲಕ್ಷಣಗಳು. 2. ಆಹಾರದ ಮೂರು ವಿಧಗಳು, ಶ್ಲೋಕ 7ರಿಂದ 10. ಸಾತ್ವಿಕ ಆಹಾರ, ಶ್ಲೋಕ 8. ಇದು ಆಯುಷ್ಯ, ಸತ್ವ, ಬಲ, ಆರೋಗ್ಯ, ಸುಖ ಮತ್ತು ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಸಿಹಿ, ಮೃದು, ಸ್ಥಿರ ಮತ್ತು ಮನಸ್ಸಿಗೆ ಹಿತಕರವಾದ ಆಹಾರಗಳು ಸಾತ್ವಿಕವಾಗಿವೆ. ರಾಜಸಿಕ ಆಹಾರ, ಶ್ಲೋಕ 9. ಇದು ಕಹಿ, ಹುಳಿ, ಉಪ್ಪು, ಬಿಸಿ ಮತ್ತು ಖಾರವಾಗಿರುತ್ತದೆ. ಇದು ದುಃಖ, ದುಮ್ಮಾನ ಮತ್ತು ರೋಗವನ್ನು ಉಂಟುಮಾಡುತ್ತದೆ. ತಾಮಸಿಕ ಆಹಾರ, ಶ್ಲೋಕ 10. ಇದು ಹಳಸಿದ, ರುಚಿಹೀನ, ದುರ್ವಾಸನೆಯುಳ್ಳ ಮತ್ತು ಅಶುದ್ಧವಾಗಿರುತ್ತದೆ. ಇದು ಅಜ್ಞಾನ ಮತ್ತು ಸೋಮಾರಿತನವನ್ನು ಹೆಚ್ಚಿಸುತ್ತದೆ. 3. ಯಜ್ಞದ ಮೂರು ವಿಧಗಳು, ಶ್ಲೋಕ 11ರಿಂದ 13. ಸಾತ್ವಿಕ ಯಜ್ಞ, ಶ್ಲೋಕ 11. ಇದು ಶಾಸ್ತ್ರವಿಧಿಯಂತೆ ಫಲದ ಅಪೇಕ್ಷೆಯಿಲ್ಲದೆ ಮಾಡಲ್ಪಡುತ್ತದೆ. ರಾಜಸಿಕ ಯಜ್ಞ, ಶ್ಲೋಕ 12. ಇದು ಫಲದ ಆಸೆಗಾಗಿ ಮತ್ತು ಪ್ರತಿಷ್ಠೆಗಾಗಿ ಮಾಡಲ್ಪಡುತ್ತದೆ. ತಾಮಸಿಕ ಯಜ್ಞ, ಶ್ಲೋಕ 13. ಇದು ಶಾಸ್ತ್ರವಿಧಿಯನ್ನು ಉಲ್ಲಂಘಿಸಿ ಅನ್ನದಾನವಿಲ್ಲದೆ ಮತ್ತು ಶ್ರದ್ಧೆಯಿಲ್ಲದೆ ಮಾಡಲ್ಪಡುತ್ತದೆ. 4. ತಪಸ್ಸಿನ ಮೂರು ವಿಧಗಳು, ಶ್ಲೋಕ 14ರಿಂದ 19. ದೇಹದ ತಪಸ್ಸು, ಶ್ಲೋಕ 14ರಿಂದ 16. ದೇವತೆಗಳು, ಗುರುಗಳು, ಜ್ಞಾನಿಗಳು ಮತ್ತು ಪವಿತ್ರ ಸ್ಥಳಗಳನ್ನು ಪೂಜಿಸುವುದು, ಶುದ್ಧತೆ, ಸರಳತೆ, ಬ್ರಹ್ಮಚರ್ಯ ಮತ್ತು ಅಹಿಂಸೆಯನ್ನು ಪಾಲಿಸುವುದು ದೇಹದ ತಪಸ್ಸು. ವಾಣಿಯ ತಪಸ್ಸು, ಶ್ಲೋಕ 17. ಸತ್ಯ, ಪ್ರಿಯ ಮತ್ತು ಹಿತಕರವಾದ ಮಾತುಗಳನ್ನು ಆಡುವುದು, ಶಾಸ್ತ್ರಾಭ್ಯಾಸ ಮಾಡುವುದು ಮತ್ತು ಮೌನವನ್ನು ಆಚರಿಸುವುದು ವಾಣಿಯ ತಪಸ್ಸು.
ಮನಸ್ಸಿನ ತಪಸ್ಸು, ಶ್ಲೋಕ 18ರಿಂದ 19, ಮನಸ್ಸಿನ ಶಾಂತಿ, ಮೌನ, ಆತ್ಮಸಂಯಮ, ಶುದ್ಧ ಮನಸ್ಸು ಮತ್ತು ಭಗವಂತನ ಧ್ಯಾನ ಮನಸ್ಸಿನ ತಪಸ್ಸು. ಸಾತ್ವಿಕ ತಪಸ್ಸು, ಶ್ಲೋಕ 17, ಫಲದ ಅಪೇಕ್ಷೆಯಿಲ್ಲದೆ ಶ್ರದ್ಧೆಯಿಂದ ಮಾಡಲ್ಪಡುತ್ತದೆ. ರಾಜಸಿಕ ತಪಸ್ಸು, ಶ್ಲೋಕ 18, ಪ್ರತಿಷ್ಠೆ ಮತ್ತು ಗೌರವಕ್ಕಾಗಿ ಮಾಡಲ್ಪಡುತ್ತದೆ. ತಾಮಸಿಕ ತಪಸ್ಸು, ಶ್ಲೋಕ 19, ಮೂರ್ಖತನದಿಂದ ಮತ್ತು ಇತರರಿಗೆ ಹಿಂಸೆ ನೀಡುವಂತೆ ಮಾಡಲ್ಪಡುತ್ತದೆ. 5. ದಾನದ ಮೂರು ವಿಧಗಳು, ಶ್ಲೋಕ 20ರಿಂದ 22. ಸಾತ್ವಿಕ ದಾನ, ಶ್ಲೋಕ 20, ಇದು ದೇಶ, ಕಾಲ ಮತ್ತು ಪಾತ್ರೆಯನ್ನರಿತು ಉಪಕಾರ ಮಾಡದವರಿಗೆ ಮತ್ತು ಫಲದ ಅಪೇಕ್ಷೆಯಿಲ್ಲದೆ ನೀಡಲ್ಪಡುತ್ತದೆ. ರಾಜಸಿಕ ದಾನ, ಶ್ಲೋಕ 21, ಇದು ಉಪಕಾರಕ್ಕಾಗಿ ಮತ್ತು ಫಲದ ಅಪೇಕ್ಷೆಯಿಂದ ನೀಡಲ್ಪಡುತ್ತದೆ. ತಾಮಸಿಕ ದಾನ, ಶ್ಲೋಕ 22, ಇದು ಅಪವಿತ್ರ ಸ್ಥಳದಲ್ಲಿ, ಅಯೋಗ್ಯ ಕಾಲದಲ್ಲಿ ಮತ್ತು ಅಪಾತ್ರರಿಗೆ ಅವಮಾನದಿಂದ ನೀಡಲ್ಪಡುತ್ತದೆ. 6. ಓಂ ತತ್ಸತ್ನ ಮಹತ್ವ, ಶ್ಲೋಕ 23ರಿಂದ 28. ಓಂ ತತ್ಸತ್, ಶ್ಲೋಕ 23ರಿಂದ 28, ಬ್ರಹ್ಮ, ವಿಷ್ಣು ಮತ್ತು ಶಿವನ ನಾಮಗಳಾದ ಓಂ ತತ್ಸತ್ಗಳನ್ನು ಯಜ್ಞ, ತಪಸ್ಸು ಮತ್ತು ದಾನಗಳ ಆರಂಭದಲ್ಲಿ ಉಚ್ಚರಿಸುವುದರಿಂದ ಅವು ಪರಿಶುದ್ಧವಾಗುತ್ತವೆ. ಶ್ರದ್ಧೆಯಿಲ್ಲದೆ ಮಾಡುವ ಯಜ್ಞ, ತಪಸ್ಸು ಮತ್ತು ದಾನಗಳು ಅಸತ್ಯವೆಂದು ಪರಿಗಣಿಸಲ್ಪಡುತ್ತವೆ ಮತ್ತು ಅವುಗಳು ಫಲವನ್ನು ನೀಡುವುದಿಲ್ಲ. ವಿವರವಾದ ಅಂಶಗಳು. ಶ್ರದ್ಧೆಯ ಮಹತ್ವ. ಶ್ರದ್ಧೆಯು ನಮ್ಮ ಕರ್ಮಗಳನ್ನು ನಿರ್ಧರಿಸುತ್ತದೆ ಮತ್ತು ನಮ್ಮ ಜೀವನವನ್ನು ರೂಪಿಸುತ್ತದೆ. ಆಹಾರದ ಪ್ರಭಾವ. ನಾವು ತಿನ್ನುವ ಆಹಾರವು ನಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಯಜ್ಞ, ತಪಸ್ಸು ಮತ್ತು ದಾನದ ಪರಿಶುದ್ಧತೆ, ಇವುಗಳನ್ನು ಸಾತ್ವಿಕ ಶ್ರದ್ಧೆಯಿಂದ ಮಾಡಿದರೆ ಮಾತ್ರ ಅವುಗಳು ಪರಿಶುದ್ಧವಾಗುತ್ತವೆ ಮತ್ತು ಫಲವನ್ನು ನೀಡುತ್ತವೆ. ಓಂ ತತ್ ಸತ್ನ ಮಹತ್ವ. ಈ ಮಂತ್ರವು ನಮ್ಮ ಕರ್ಮಗಳನ್ನು ಪರಿಶುದ್ಧಗೊಳಿಸುತ್ತದೆ ಮತ್ತು ಭಗವಂತನಿಗೆ ಅರ್ಪಿಸುತ್ತದೆ. ಈ ಅಧ್ಯಾಯವು ಶ್ರದ್ಧೆಯ ಮಹತ್ವವನ್ನು ಒತ್ತಿಹೇಳುತ್ತದೆ ಮತ್ತು ನಮ್ಮ ಕರ್ಮಗಳನ್ನು ಸಾತ್ವಿಕ ಶ್ರದ್ಧೆಯಿಂದ ಮಾಡುವಂತೆ ಪ್ರೇರೇಪಿಸುತ್ತದೆ. ಇದು ನಮ್ಮ ಜೀವನವನ್ನು ಸುಧಾರಿಸಲು ಮತ್ತು ಮೋಕ್ಷವನ್ನು ಸಾಧಿಸಲು ಸಹಾಯ ಮಾಡುತ್ತದೆ.